Dharwad ಜಿಲ್ಲೆಯ ಅಣ್ಣಿಗೇರಿ ಪಟ್ಟಣದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಪಾವತಿಸುವ ಕುರಿತು ಕರ್ನಾಟಕ ಪುರಸಭೆ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ನಾಲ್ಕರ ನಿಯಮಗಳಂತೆ ಪುರಸಭೆ ಅಣ್ಣಿಗೇರಿ ವ್ಯಾಪ್ತಿಯ ಆಸ್ತಿಗಳ ಮಾಲೀಕರುಗಳು ಕಡ್ಡಾಯವಾಗಿ ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಪದ್ಧತಿಯಂತೆ ಪ್ರತಿ ಆರ್ಥಿಕ ವರ್ಷದ ಪ್ರಾರಂಭದಲ್ಲಿ ಆಸ್ತಿ ತೆರಿಗೆಯನ್ನು ಪಾವತಿಸಬೇಕಾಗಿರುತ್ತದೆ ಎಂದು ತಾಲೂಕಾ ದಂಡಾಧಿಕಾರಿ ಮಂಜುನಾಥ್ ದಾಸಪ್ಪನವರು ಹೇಳಿದರು.
ಪ್ರತಿ ವರ್ಷ ಜೂನ್ ತಿಂಗಳ ಒಳಗಾಗಿ ನಿಮ್ಮ ಆಸ್ತಿ ತೆರಿಗೆ ಪಾವತಿಸದೇ ಇದ್ದಲ್ಲಿ ಪ್ರತಿ ತಿಂಗಳು ಶೇಕಡ ಏಳರಷ್ಟು ದಂಡ ಪಾವತಿಸಬೇಕಾಗುತ್ತದೆ.
ಅಣ್ಣಿಗೇರಿ ಪುರಸಭೆ ಮುಂಭಾಗದಲ್ಲಿ ಜನರಿಗೆ ಮಾಹಿತಿ ಜಾಗೃತಿಯ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪುರಸಭೆ ಮುಖ್ಯಾಧಿಕಾರಿ ವೈಜಿ ಗದ್ದಿಗೌಡರ್ ಮಾತನಾಡಿ, ಚಾಲ್ತಿಯಲ್ಲಿರುವ ಕರ್ನಾಟಕ ಪುರಸಭೆಗಳ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ನಾಲ್ಕರ ನಿಯಮಗಳಂತೆ ಕಾನೂನು ಕ್ರಮ ವಹಿಸಲಾಗುವುದು. ಬನ್ನಿ, ಸಕಾಲದಲ್ಲಿ ತೆರಿಗೆ ಪಾವತಿಸಿ ಪಟ್ಟಣದ ಅಭಿವೃದ್ಧಿಗೆ ಪುರಸಭೆಯೊಂದಿಗೆ ಕೈಜೋಡಿಸಿ. ಈ ಶಸ್ತಿ ಉತ್ತಾರ ಪಡೆಯದ ಸಾರ್ವಜನಿಕರು ಈ ಕೆಳಕಾಣಿಸಿದ ದಾಖಲೆಗಳನ್ನು ಪುರಸಭೆಗೆ ಸಲ್ಲಿಸಿ. ಈ ಆಸ್ತಿ ಉತ್ತಾರ ಫೆಬ್ರವರಿ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದು ಹದಿಮೂರು ಐವತ್ತೇಳು ಸಂತಿಸಿದೆ. ಸಿಟಿಸಿಎಸ್ಆರ್ ಆರ್ಟಿಸಿ ಉತ್ತಾರ ತಿಂಗಳ ಒಳಗೆ ಇರಬೇಕು. ಹಾತ ನಕಾಶ, ಆಸ್ತಿಯ ಭಾವಚಿತ್ರ, ಮಾಲೀಕನ ಮುತ, ಮಾಲೀಕರ ಗುರುತಿನ ಚೀಟಿ, PAN card, ration card, voter card, ಖರೀದಿ ಪತ್ರ, ವಾಟ್ಸ್ ಪತ್ರ ಮತ್ತು ಬಕ್ಷಿಸ್. ಈ ಆಸ್ತಿ ಉತ್ತಾರ ಪಡೆಯದ ಸಾರ್ವಜನಿಕರು ಈ ಕೆಳಕಾಣಿಸಿದ ದಾಖಲೆಗಳನ್ನು ಪುರಸಭೆಗೆ ಸಲ್ಲಿಸಿ ಈ ಆಸ್ತಿ ಉತ್ತಾರ ಪಡೆದುಕೊಳ್ಳಲು ವಿನಂತಿಸಿದೆ. ಸಿಟಿಎಸ್ ಆರ್ಟಿಸಿ ಉತ್ತಾರ ತಿಂಗಳ ಒಳಗೆ ಇರಬೇಕು. ಹಾತಾ ನಕಾಶ, ಆಸ್ತಿಯ ಭಾವಚಿತ್ರ, ಮಾಲೀಕರ ಭಾವಚಿತ್ರ, ಮಾಲೀಕರ ಗುರುತಿನ ಚೀಟಿ, PAN card, ration card, voter card, ಖರೀದಿ ಪತ್ರ, ವಾಗ್ನಿ ಪತ್ರ, ಬಕ್ಷೀಸ್ ಪತ್ರ, ಪಕ್ಕ ಬಿಟ್ಟ ಪತ್ರ, ಋಣಭಾರ ಪ್ರಮಾಣ ಪತ್ರ. ಚಾಲ್ತಿ ಸಾಲಿನವರೆಗೆ ಪುರಸಭೆಗೆ ಭರಾಣ ಮಾಡಿದ ಆಸ್ತಿ ಹಾಗೂ ನೇರಿನ ತೆರಿಗೆ ಪಾವತಿಸಿ ಪಾವತಿಸಿದ ಜೆರಾಕ್ಸ್ ಪ್ರತಿ, ದೂರವಾಣಿ ಮೊಬೈಲ್ ಸಂಖ್ಯೆ, ಕೆಬಿ ಬಿಲ್ ಆರ್ಆರ್ ಸಂಖ್ಯೆ ಸಲ್ಲಿಸಬೇಕು. ಹೆಚ್ಚಿನ ಮಾಹಿತಿಗೆ ಪುರಸಭೆ ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕೆಂದರು. ಈ ಸಂದರ್ಭದಲ್ಲಿ ಈಶ್ವರ್ ಕಾಳಪ್ಪನವರ್, ಹಸನ್ ಸಾಬ್ ಸುಂಕದ್, ಸಿಜಿ ನಾವಳ್ಳಿ, ನಾಗಪ್ಪ ತಳವಾಯಿ, ಶಿವಾನಂದ್ ಬೆಳಹಾರ, ತಿಮ್ಮಣ್ಣ ಭಜಂತ್ರಿ, ಸಾದಿಕ್ ಠಾಣೇದ್, ರಾಜು ಕುಲಕರ್ಣಿ, ಅಶೋಕ್ ದೊಡ್ಮನಿ, ಬಸವರಾಜ್ ಕರಿಕಲ್ಲಣ್ಣವರ್, ಮಲ್ಲಿಕಾರ್ಜುನ್ ಗಾಳಪ್ಪನವರ್, ಹಿರಿಯಾಳ ಕನಕಪ್ಪ ಅಂಬಿಗೇರಿ, ರೂಪ್ ಮಹದೇವ ಮುಂಡಾಸದ್, ಹಸೀನಾ ಬಳ್ಳಾರಿ, ಜ್ಯೋತಿ ಮಾಯಣ್ಣವರ್, ಪುರಸಭೆ ಸಿಬ್ಬಂದಿಗಳು, ಪೌರಕಾರ್ಮಿಕರು ಇನ್ನಿತರರು ಉಪಸ್ಥಿತರಿದ್ದರು. Bureau report Irappa Gurikar, Dharwad news, Annigeri.